ಗಿಣ್ಣದ ವಡೆ ಮಾಡೋಣ ಬನ್ನಿ. ಅದಕ್ಕೋಸ್ಕರ ನೋಡಿ ಇಲ್ಲಿ 1 ಲೀಟ್ರ್ ಹಾಲಿದೆ. ಇದು ಗಿಣ್ಣದ ಹಾಲು ತಂದು ಕೊಟ್ಟಿದ್ದಾರೆ. ಈ ಹಾಲಿಗೆ ಹೇಗೆ ಗಿಣ್ಣದ ವಡೆ ಮಾಡೋದು ಮತ್ತು ಹೇಗೆ ಗಿಣ್ಣ ಕಾಸೋದು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ನಿಮಗೆ. ನೋಡಿ ಫ್ರೆಂಡ್ಸ್, ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅಂದರೆ ಇದು ಪಾವು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ಈ ಬೆಲ್ಲ ಹಾಕಿ ಇದರಲ್ಲಿ ಕರಗಿಸ್ಕೊಂಬಿಡೋಣ ಫ್ರೆಂಡ್ಸ್. ಎಷ್ಟು ಬೆಲ್ಲ ಹಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಬೆಲ್ಲ ಹಾಕ್ಕೊಂಡ್ಬಿಟ್ಟು ಆ ಹಾಲಿನಲ್ಲಿ ಕರಗಿಸ್ಕೊಳ್ಳೋಣ ಮೊದಲು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡ್ತೀನಿ. ಇಷ್ಟ ಹಾಕಿದ್ದೀನಿ, ಇದನ್ನು ಕರಗಿಸೋಣ ಫ್ರೆಂಡ್ಸ್. ಇದು ಬೆಲ್ಲ ಎಲ್ಲ ಕರಗಲಿ ಫ್ರೆಂಡ್ಸ್. ಇದರಲ್ಲಿ ನೋಡಿ ಬೆಲ್ಲ ಹಾಕಿದ್ದೀನಿ, ಇದು ಬೆಲ್ಲ ಕರಗಲಿ. ಅಲ್ಲಿವರೆಗೆ ಗಿಣ್ಣು ಹೇಗೆ ಕಾಸೋದಂತ ಹೇಳಿ ತೋರಿಸ್ತೀನಿ ನೋಡಿ ನಿಮಗೆ. ಅದನ್ನು ಕೂಡ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ವಡೆ ಮಾಡ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಗಿಣ್ಣು ಕಾಸ್ತಾಯಿದ್ದೀನಿ. ಇವಾಗ ಗಿಣ್ಣು ಕಾಸೋಣ. ಅಲ್ಲಿವರೆಗೆ ಇದು ಬೆಲ್ಲ ಕರಗುತ್ತೆ. ಬೆಲ್ಲ ಕರಗಲಿ. ಕರಗಿದಾದಮೇಲೆ ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ ವಡೆ ನಿಮಗೆ. ಇವಾಗ ನಾವು ಗಿಣ್ಣು ಕಾಸ್ಕೊಂಬಿಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟು ಹಾಲಿದೆ, ಇದನ್ನು ಕಾಸ್ಕೊಂಡ್ಬಿಡೋಣ ಇವಾಗ. ಇದಕ್ಕೆ ನೋಡಿ ಸಕ್ಕರೆ ಹಾಕ್ತೀನಿ, ಅದಕ್ಕೆ ಬೆಲ್ಲ ಹಾಕಿದ್ದೀನಿ, ಇದಕ್ಕೆ ಸಕ್ಕರೆ ಹಾಕ್ತೀನಿ. ಹಾಕಿಬಿಟ್ಟು ಹೇಗೆ ಕಾಸೋದಂತ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಬೆಲ್ಲ ಕರಗ್ತಾ ಇದೆ. ಇನ್ನೊಂದು ಸ್ವಲ್ಪ ಕರಗಬೇಕು ಇದು. ಅಲ್ಲಿವರೆಗೆ ಬೆಲ್ಲ ಗಟ್ಟಿ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾನೆ ಇರ್ಬೇಕು ನೋಡಿ. ಇಲ್ಲ ಅಂದರೆ ಗಟ್ಟಿ ಗಟ್ಟಿ ಒಡಕ್ ಒಡಕ ಅಂತಾರಲ್ಲ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ಮಿಕ್ಸ್ ಮಾಡ್ತಾನೆ ಇರ್ಬೇಕು ನೋಡಿ ಹೀಗೆ. ನನಗಂತೂ ಗಿಣ್ಣು ಅಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮ ಮನೆ ಪಕ್ಕದಲ್ಲಿ ಎಲ್ಲರೂ ಗಿಣ್ಣದ ಹಾಲಿದ್ದರೆ ಫಸ್ಟ್ ತಂದು ನನಗೆ ಕೊಡ್ತಾರೆ. ನಿಮಗೂ ಕೂಡ ಗಿಣ್ಣ ಇಷ್ಟನಾ ಅಥವಾ ಇಲ್ವೋ ಅಥವಾ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ರಿಗೂ ಗಿಣ್ಣು ಅಂದರೆ ತುಂಬ ಇಷ್ಟನೇ ಇರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಗಟ್ಟಿ ಆಗ್ತಾಯಿದೆ ನೋಡಿ. ಈ ಥರ ಗಟ್ಟಿ ಆದರೆ ಸಾಕು, ಗಿಣ್ಣು ರೆಡಿ ಆಯಿತು ಇವಾಗಿದು. ಇದಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲನ ಹೆರ್ಚಿಬಿಟ್ಟು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಗಿಣ್ಣು ತಿನ್ನಲು ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಇದು ನೋಡಿ ಇಷ್ಟು ಚೆನ್ನಾಗಿ ಬರುತ್ತೆ ಗಿಣ್ಣು. ಇಲ್ಲಿ ರೆಡಿ ಆಯ್ತು ನೋಡಿ ಇದು. ಇನ್ನು ವಡೆ ಹೇಗೆ ಮಾಡೋದಂತ ತೋರಿಸ್ತೀನಿ. ಗಿಣ್ಣದ ವಡೆನ ಈಸಿಯಾಗೇ ಮಾಡ್ಕೋತೀನಿ ನಾನಂತೂ. ಮತ್ತೊಬ್ಬರು ಬೇರೆ ಬೇರೆ ಟೈಪ್ ಮಾಡ್ತಾರೆ, ಬಟ್ ನಾನು ಈ ಥರ ಈಸಿಯಾಗಿ ಮಾಡ್ತೀನಿ. ನಿಮ್ಗೆ ಲೈಕ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಗಿಣ್ಣಂತೂ ರೆಡಿ ಆಯ್ತು. ಇವಾಗ ಇದನ್ನ ತೆಗೆದುಬಿಡೋಣ ಫ್ರೆಂಡ್ಸ್. ಈ ಥರ ಬೆಲ್ಲ ಪೂರ್ತಿ ಕರಗಿದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಇವಾಗ ಏನು ಮಾಡೋಣ, ಏಲಕ್ಕಿ ಪೌಡ್ರ್ ಕೂಡ ಹಾಕೋತಾ ಇದ್ದೀನಿ ನೋಡಿ ನಾನು. ಏಲಕ್ಕಿ ಪೌಡ್ರು ಹಾಗೆ ಸ್ವಲ್ಪ ಹಸಿ ಅಲ್ಲನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು 4-5 ದಿನ ಇಟ್ಕೊಂಡು ತಿನ್ಬೋದು, ಚೆನ್ನಾಗೇ ಇರುತ್ತೆ. ಇಲ್ಲಿ ನೋಡಿ, ಈ ಥರ ಮಾಡಿಬಿಟ್ಟು ಇಲ್ಲಿ ನೋಡಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ಇದಕ್ಕೆ ಈ ಥರ ಒಂದು ಸ್ಟ್ಯಾಂಡ್ ಇಡ್ತಾಯಿದ್ದೀನಿ ನೋಡಿ. ಸ್ಟ್ಯಾಂಡ್ ಇಟ್ಬಿಟ್ಟು ಇದನ್ನು ಇದರಲ್ಲಿ ಇಟ್ಕೊಂಡ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಇದನ್ನ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಪ್ಲೇಟ್ ಇಡಬೇಕು, ಇದಕ್ಕೊಂದು ಪ್ಲೇಟ್ ಇಡಬೇಕು, ಆಮೇಲೆ ಇದ್ರ ಮೇಲೆ ಇನ್ನೊಂದು ಪ್ಲೇಟ್ ಇಡಬೇಕು. ಈ ಥರ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಮತ್ತೆ ಇನ್ನೊಂದು ಪ್ಲೇಟ್ ಮುಚ್ಚಿಬಿಡ್ತಾ ಇದ್ದೀನಿ ನೋಡಿ. ಅಂದರೆ ಈ ಥರ ಇಟ್ಬಿಡ್ಬೇಕು. ಇಟ್ಟು ಒಂದು 10 ನಿಮಿಷ ಬಿಟ್ಬಿಡಬೇಕು. 10 ನಿಮಿಷ ಬಿಟ್ಟ ಮೇಲೆ ಗಿನ್ನ ರೆಡಿ ಆಗುತ್ತೆ. ಅದು ಹೇಗಾಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಗಿನ್ನಂತೂ ರೆಡಿ ಆಯಿತು. ಈ ಥರ ಆಗಿದೆ ನೋಡಿ. ಟೇಸ್ಟ್ ಹೆಂಗಿದೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ ನಿಮಗೆ. ವಾವ್, ಸೂಪರಾಗಿದೆ. ಸೂಪರಾಗಿದೆ ಗಿನ್ನು. ಇದು ವಡೆ ಹೇಗಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ಇದನ್ನು ತೆಗೆದ್ಬಿಡೋಣ. ತೆಗೆದು ನೋಡೋಣ ಹೇಗಾಗಿದೆ ಅಂತ.
ನೋಡಿ ಫ್ರೆಂಡ್ಸ್, ಗಿನ್ನ ರೆಡಿಯಾಗಿದೆ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಫ್ರೆಂಡ್ಸ್. ಗಿನ್ನು ರೆಡಿ ಆಯ್ತು ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗಿನ್ನು. ನೋಡಿ, ನಾನು ದಿಪ್ಪಾಗಿ ಮಾಡಿದ್ದೀನಿ ಈ ಥರ.